ಎಲ್ಲರಿಗೂ ನಮಸ್ಕಾರ ಗುರು. ತುಂಬ ದಿನ ಆಯಿತು ಲಾಗ್ ಮಾಡ್ದಲೆ, ಲಾಗಿನ್ ಮಾಡಿ ಇಕ್ಕಿದ್ವಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಂಗಾಗ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಮ್ಯಾಟ್ರು ಅಂದರೆ, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ದೀಪಾವಳಿ ದಿನ ದೇವಿರಮ್ಮ ಬೆಟ್ಟ ಹತ್ತಿರ ಸ್ಪೆಷಲ್. ಅದು ದೇವಿರಮ್ಮ ಬೆಟ್ಟ ಅಂದರೆ ಅದು ವರ್ಷ ಪೂರ್ತಿ ಓಪನ್ ಇರೋಲ್ಲ. ಅಲ್ಲಿ ಟ್ರೆಕ್ಕಿಂಗ್ ಮಾಡ್ಬೋದು ಮಾಮೂಲಿ, ಬಟ್ ದೇವ್ರ ಮುಖವಾಡ ಎಲ್ಲ ಹಾಕಿ ನೀಟಾಗಿ ತುಂಬ ಡೆಕೋರೇಷನ್ ಮಾಡಿರ್ತಾರೆ ದೀಪಾವಳಿ ದಿನ. ಇಲ್ಲಿಂದ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ದೇವಸ್ಥಾನದ ಎಂಟ್ರೆನ್ಸು. ನೀವು ಒಳಗಡೆ ಹೋಗಿ ತೋರಿಸಿಲ್ಲ, ಇಲ್ಲೇ ಹೊರಗಡೆ ತೋರಿಸಿದ್ದೀನಿ. ದೇವಸ್ಥಾನಕ್ಕೆ ಅಲ್ಲೇ ಕೈ ಮುಕ್ಕೊಂಡು ಬೆಟ್ಟ ಹತ್ತಣ ಅಂತ ಹೊರಟ್ವಿ. ಹೋಗ್ತಾ ದಾರಿಲಂತೂ ಜನ ಅಂದರೆ ಜನ ಗುರು, ಏನು ಜನ ಅವರೇ ಅಂದರೆ ಒಬ್ಬೊಬ್ಬರು ಒಂದೊಂದು ಮುತ್ತು ರತ್ನಗಳ ಥರ. ಆ ಕಡೆಯಿಂದ ಈ ಕಡೆಯಿಂದ ಹತ್ತಬೇಕಾದ್ರೆ ಫುಲ್ಲು ಜಾಲಿಯಾಗಿ ಹತ್ಕೊಂಡು ಹತ್ಕೊಂಡು ಹೋಗ್ಬಿಡ್ತಾರೆ. ಆ ಕಡೆಯಿಂದ ಬರ್ಬೇಕಾದ್ರೆ ನೋಡಿ ಅವರು ಜನ ಯಾವ ಥರ ಅವ್ರೆ ಅಂತ, ಫುಲೆಲ್ಲ ಕೈ ಕಾಲೆಲ್ಲ ಕೆಸರು. ಅಂದರೆ ಒಂದೊಂದ್ಸರಿ ಮಳೆ ಬರುತ್ತೆ ಮೇಲ್ಗಡೆ ಹೋದಾಗ, ಮಳೆ ಬಂದರೆ ಮಾತ್ರ ಭರ್ಜರಿ ಕ್ವಾಟ್ಲೆ ಕೊಡುತ್ತೆ ಅಲ್ಲಿ ಮೇಲ್ಗಡೆ. ಈ ಬೆಟ್ಟ ನಾನು ಒಂದು 7ರಿಂದ 8 ಸರಿ ಹತ್ತೀನಿ. ವರ್ಷ ವರ್ಷ ಹತ್ತಿದ್ದಕ್ಕಿಂತ ಈ ವರ್ಷ ತುಂಬ ಜನ ಬಂದಿದ್ದಾರೆ. ವರ್ಷ ವರ್ಷ ನೈಟ್ ಟೈಮಲ್ಲೇ ಜಾಸ್ತಿ ಹತ್ತುತ್ತಿದ್ವಿ. ಈ ಸರಿ ನೋಡೋಣ ಮಾರ್ನಿಂಗ್ ಹೋಗೋಣ ಅಂತೇಳ್ಬಿಟ್ಟು ಹತ್ತಿದೆ. ಲಾಸ್ಟ್ ಟೈಮ್ ನಮ್ಮ ಬ್ರದರ್ ಡೇ ಟೈಮ್ ಹತ್ತಿದ್ರು ಅಂತ ಈ ಸರಿ ನಾನು ಹತ್ತುತ್ತಾ ಇದ್ದೀನಿ. ಆದರೂ ತುಂಬ ಕ್ರೌಡ್ ಇದೆ ಗುರು, ಇಳಿಯೋರು ಜಾಸ್ತಿ. ಈ ಕಡೆಯಿಂದ ಹೋಗ್ತಾನೆ ಇಲ್ಲಿ ಫ್ರೀಯಾಗಿ ಮಜ್ಜಿಗೆ ಮತ್ತು ಬೆಲ್ಲದ ಪಾನಕ ಕೊಡ್ತಾರೆ. ಪಾನಕ ಕುಡಿದವರೆ ಒಂಥರ ಎನರ್ಜಿ, ಅದು ಎನರ್ಜಿ ಡ್ರಿಂಕ್ ಥರ. ಸರಿ ಆಯಿತು ಅಂತಾರೆಲ್ಲ ಪಾನಕ ಕುಡ್ಕೊಂಡು ಈಗ ಮೆಟ್ಲಿಗೆ ಹತ್ತಣ ಅಂತ ಮೆಟ್ಲಿಗೆ ಸ್ಟಾರ್ಟ್ ಆಗುತ್ತೆ. ಫಸ್ಟು ಮೆಟ್ಲಿಗೆ ಹತ್ಕೊಂಡು ಹೋಗ್ಬೇಕು ಸ್ವಲ್ಪ ದೂರ. ಹಂಗೆ ಹತ್ಕೊಂಡು ಹತ್ಕೊಂಡು ಹೋಗ್ತಿದ್ದೀವಿ. ಆ ಕಡೆಯಿಂದ ಬರೋರ ಮುಖ ನೋಡೋಕ್ಕಾಗ್ತಿಲ್ಲ ಗುರು, ನಡೆಯೋಕ್ಕಾಗ್ತಿಲ್ಲ ಅವರಿಗೆ. ನೋಡಿ ಯಾವ ರೇಂಜಿಗೆ ಆಗ್ಬಿಟ್ಟವ್ರೆಲ್ಲ ಪೂರ್ತಿ ಕೆಸರು. ಇವ್ರು ನೈಟ್ ಹೋದಾಗ ಅಲ್ಲಿ ಮಳೆ ಬಂದಿದೆ. ಯೂಶ್ವಲಿ ಯಾವಾಗಲೂ ಬಂದಿಲ್ಲ ನಾವು ಹೋಗಿದ್ದ ಥರ, ಈ ಸರಿ ತುಂಬ ಬಂದಿದೆ ಅಂತೆ, ನೋಡಬೇಕು. ಇದೇ ನೋಡ್ಗುರು ಎಂಟ್ರೆನ್ಸ್ ಅಂದರೆ ಇದು ಆರ್ಚು, ಬಿಂಡಿಗದು ಆರ್ಚ್ ಇದು. ಇಲ್ಲಿಂದ ನೋಡಿ ನೇಚರ್ ಯಾವ ಥರ ಇದೆ ಅಂತ. ಮೆಟ್ಲಿಕ್ಕೆ ಎಂಡ್ ಆದಮೇಲೆ ರಿಯಲ್ ಟ್ರೆಕ್ಕಿಂಗ್ ಸ್ಟಾರ್ಟು. ಅಸಲಿ ಆಟ ಇವಾಗ ಶುರು ಅಂತಾರಲ್ಲ ಆ ಥರ. ಮೇಲ್ಗಡೆಯಿಂದ ಎಲ್ಲ ಇಳ್ಕೊಂಬರ್ತವ್ರೆ, ನಾವು ನೋಡ್ತಾಯಿದ್ದೀವಿ ಎಲ್ಲ ಸುತ್ತನ. ಮೆಟ್ಲಿಕೆಲ್ಲೇ ಹೋಗೋಣ, ಡೈರೆಕ್ಟ್ ದಾರಿಲೇ ಹೋಗೋಣ, ಇಲ್ಲ ಹಿಂಗೆ ಹೋಗೋಣ ಅಂತ ನೋಡ್ತಿದ್ದೀವಿ. ಜನ ನೋಡ್ಗುರು, ಜನ ಹೆಂಗೆ ಬರ್ತವ್ರೆ, ಹೆವಿ ರಶ್ಶು. ನಮ್ಮ ಚಿಕ್ಕಪ್ಪನ ಮಗನೊಬ್ಬನ ಎಳ್ಕೊಂಡೋಗಿದ್ದೆ, ಅವ್ನು ನೋಡ್ರಿ ಸರಿಯಾದ ಪಳ್ಳು, ಯಾವ ರೇಂಜಿಗೆ ಹತ್ತವ್ನು ನೋಡ್ರಿ. ಜಾಲಿ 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 ಅಂದ್ಕೊಂಡು ಸುಮ್ಮನೆ ಹತ್ತಿದ್ದೆ.
ನಡಿ ನಡಿ.
ಕೆಳಗಿಂದ ಹೆಂಗೋ ಹತ್ಕೊಂಬರ್ತೀವಿ. ಇಲ್ಲಿ ದರ್ಶನ ಮಾಡ್ಬೇಕಾದ್ರೆ ಇರೋದು ಫುಲ್ಲು ರಶ್ ಇರುತ್ತೆ. ಅಂದರೆ ತುಂಬ ಜನ ಬಂದಿರ್ತಾರೆ. ನೈಟ್ ಟೈಮಲ್ಲಿ ಏನೂ ಕಾಣ್ತಿರಲ್ಲ ಕತ್ಲಲ್ಲಿ, ಎಲ್ಲಿ ಕಾಲಿಕ್ತೀವೋ ಎಲ್ಲಿ ಹೋಗ್ತೀವೋ ದೇವ್ರಾಣೆ ಗೊತ್ತಾಗಲ್ಲ ಗುರು ಇಲ್ಲಿ.
ಇದು ಆರ್ಚು. ಆರ್ಚಿಂದ ಬಂದ ತಕ್ಷಣ ಇಲ್ಲಿ ಆ ಕಡೆ ಫುಲ್ಲು ಲೇಡೀಸ್ ಹೋಗೋಕೆ ಅಂತ ಆ ಕಡೆ ಲಾಸ್ಟ್ ಲೈನ್ ಬಿಟ್ಟವ್ರೆ. ಅಂದರೆ ಈಗ ಜನ ಇಲ್ಲ ಹಂಗಾಗ್ಬಿಟ್ಟು ಎಲ್ಲ ಮಿಕ್ಸ್ ಹೋಗ್ತವ್ರೆ. ಬಟ್ ಯೂಶ್ವಲಿ ಅಲ್ಲಿ ಲೇಡೀಸ್ ಹೋಗೋಕೆ ಅಂತಲೇ ಬಿಡೋದು. ಆ ಕಡೆ ಫಸ್ಟ್ ಲೈನು, ಮಿಡಲಲ್ಲಿ ಎಲ್ಲ ಹೋಗ್ತಾರೆ. ಈ ಕಡೆ ಲಾಸ್ಟಲ್ಲಿ ಫ್ರೀ ಮಾಲ್ ಚೆನ್ನಾಗಿ ಹೋಗ್ಬೋದು ಆರಾಮಾಗಿ.
ಆಂಟಿ, ನೀವು ಒಂದು ಹೆಜ್ಜೆ ಸ್ವಲ್ಪ ಜೋರಾಗಿ ಫೋರ್ಸ್ ತಳ್ಳಬೇಕು.
ಯೂಶ್ವಲಿ ಇಲ್ಲಿ ವೀಡಿಯೋ ಮಾಡೋಕೆ ಬಿಡಲ್ಲ. ವೀಡಿಯೋ ಮಾಡ್ತಿದ್ರೆ ಅಲ್ಲಿ ನೋಡಿ ಮೇಲೆ ಲಾಟಿ ಹಿಡ್ಕೊಂಡ್ ಬರ್ತವ್ರೆ ಆಲ್ರೆಡಿ, ಬಿಡೋಕೆ ಹೋದೆನಾ. ಆ ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡ್ಕೊಂಡೆ ಹಂಗೆ. ನೋಡಿ, ಇದೇ ದೇವಿರಮ್ಮ ತಾಯಿ ಸಖತ್ತಾಗಿ ಕಾಣುತ್ತೆ ನೋಡ್ರಿ. ಆ ತಾಯಿ ನೋಡಿದ ತಕ್ಷಣವೇ ಹತ್ತಿ ಬಂದಿರೋ ಸುಸ್ತೆಲ್ಲ ಪೂರ ಹೋದಂಗಾಗುತ್ತೆ ಗುರು. ಏನೋ ಒಂಥರ ನೆಮ್ಮದಿ. ಅಲ್ಲಿ ಆ ಕಡೆ ಕಾಣಿಸ್ತಿರೋದೇ ಮಾಣಿಕ್ಯ ಥರ. ಅಲ್ಲಿ ಮಾಣಿಕ್ಯ ಥರದಿಂದನೂ ಹತ್ಬೋದು, ಈ ಕಡೆ ಮಲೆನಹಳ್ಳಿ ಕಡೆಯಿಂದನೂ ಹತ್ಬೋದು. ನಾವು ಹತ್ತಿರೋದು ಮಲೆನಹಳ್ಳಿ ಕಡೆಯಿಂದ. ಈ ಅಜ್ಜಂಗೆ ತುಂಬ ಏಜ್ ಆಗೈತೆ ಗುರು. ಅಂದರೆ ಏಜ್ ಅಂದರೆ I think ಒಂದು 70ಯಿಂದ 80 ಆಗಿರ್ಬೋದೇನಪ್ಪ ಇವು ಅಜ್ಜಂಗೆ. ಅವರು ನಾನು ನೋಡ್ತಿರೋ ಪ್ರಕಾರ ಒಬ್ಬರೇ ಅಲ್ಲಿಂದ ಹತ್ತವ್ರೆ. ನಾನು ಹತ್ತಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಹತ್ತವ್ರೆ, ನಮ್ಮ ಲೆವೆಲ್ಗೆ ಹತ್ತವ್ರೆ ನೋಡ್ಗುರು. ಸರಿ, ಬೆಟ್ಟ ಹತ್ತು ಬಂದಿದ್ವಿ, ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು ಫುಲ್ಲು. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೋಣ ಅಂತ ಕೂತ್ಕೊಂಡು ನೋಡ್ರಿ ಜನ ಹತ್ತಾರೆ ಹೆಂಗೆ ಕಾಣಿಸ್ತಿದೆ ಅಂತ.
ಬರೀ ಇಂಥದೆಯಾ?
ಆದರೂ ಇವು ಇನ್ನೊಂದೇನು ಚೆನ್ನಾಗಿರುತ್ತೆ ಅಂದರೆ, ನೈಟ್ ಟೈಮ್ ಹತ್ತಬೇಕಾರೆ ಎಲ್ಲೆಲ್ಲಿ ಹೆಂಗೆಂಗೆ ಹಿಡ್ಕೊಂಡು ಏನೇನು ಹತ್ತಿರ್ತೀವೋ ಗೊತ್ತಿಲ್ಲ, ಅಲ್ಲಿ ನೀಟಾಗಿ ದಾರಿಗೆ ಹೋದ್ರೆ ನೀಟಾಗಿ ಹೋಗ್ತೀವಿ. ಅದು ಬಿಟ್ಟು ನೈಟ್ ಟೈಮು ನಾವು ತುಂಬ ಬುದ್ಧಿ ಉಪಯೋಗಿಸ್ಬಿಟ್ಟು ಮೊದಲನೇದಾಗೆಲ್ಲ ಹತ್ತಕ್ಕೆ ಹೋಗ್ತೀವಿ, ನಾನು ಮುಂದೆ ನಾನು ಮುಂದೆ ಅಂತ. ಹಂಗೆ ಹತ್ತಿ ನೋಡ್ರಿ ಹಂಗಾಗೈತೆ ಗುಡ್ಡ ಪೂರ್ತಿ ಹಸ್ರುಗಿರೋದು ಪೂರ್ತಿ ಕೆಂಪು ಕಾಣಿಸ್ತೈತೆ. ಇದೆಲ್ಲ ಅವರು ನೈಟ್ ಟೈಮ್ ಹತ್ತಿರೋ ದಾರಿಗಳು ಅವೆಲ್ಲ ಹಂಗೆ ಕಾಣಿಸ್ತಿರೋದು, ಅದೇನು ರೋಡಲ್ಲ, ಇದೆಲ್ಲ ಪೂರ್ತಿ ನೈಟ್ ಟೈಮ್ ಹೆಂಗೆ ಬೇಕಂಗೆ ಹತ್ತಿರೋದು. ಅಲ್ಲಿ ರೋಡ್ ಇದು ಫುಲ್ ಬೆಟ್ಟ ಫುಲ್ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ದಾರಿ ಮಾಡ್ಬಿಟ್ಟವ್ರು ನೋಡಿ. ಫುಲ್ಲು ಗ್ರೀನರಿ ಬೆಟ್ಟ ಇದು. ಇವ್ರು ಬರ್ತಾರಲ್ಲ ಮಾತ್ರ ದಾರಿ, ಇನ್ನು ಆ ಕಡೆ ಇರೋದೆಲ್ಲ ಪೂರ್ತಿ ಬೆಟ್ಟ ಅದು.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಅಂತೂ ಇಂತೂ ಬೆಟ್ಟ ಹತ್ತಾಯಿತು ಫೈನಲಿ. ಕೆಳಗಿಳಿದು ಬೆಟ್ಟ ಹತ್ತಿದಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ 11:30 ಆಗಿತ್ತು. ಈಗ ಇಳಿದಾಗ ಆಲ್ರೆಡಿ ಟೈಮ್ ಆಗಿದೆ, ಒಂದು 2:30 ಆಗೈತೆ. ಫೈನಲಿ ಎಂಡ್ ಗುರು. ದೇವ್ರ ದರ್ಶನ ಮಾತ್ರ ಸೂಪರಾಗಿ ಆಯಿತು ಗುರು. ವರ್ಷ ವರ್ಷಕ್ಕಿಂತ ಈ ಸರಿ ತುಂಬ ನೆಮ್ಮದಿಯನ್ನು ಇಟ್ಕೊಂಡು ಫೋಟೋ ತಕ್ಕೊಂಡು ನೀಟಾಗಿ ದರ್ಶನ ಮಾಡ್ಕೊಂಬಂದಿದ್ದೀನಿ. ಬೆಟ್ಟ ಇಳಿದು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾರೆ ಅದೊಂದು ಐಸ್ ಕ್ರೀಮ್ ಗಾಡಿ ಖಾಲಿ ಮಾಡಿಕೊಂಡು ಐಸ್ ಕ್ರೀಮ್ ಗಾಡಿಯವರು ಹೋಗ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೈ ಹಾಕಿ ಆ ಗಾಡಿ ಹತ್ಕೊಂಡು ಹೊರಟ್ವಿ. ಫೈನಲಿ ಮಲೆನಹಳ್ಳಿ ಬಂದ್ಬಿಟ್ಟು ಇಳ್ಕೊಂಡ್ವಿ. ಇಳ್ಕೊಂಡು ಈಗ ಕೆಂಪಸ್ಸು ಅಂದರೆ KSRTC bus ಹತ್ಕೊಂಡು ಚಿಕ್ಕಮಗಳೂರಿಗೆ ಬಂದು ಅಲ್ಲಿಂದ ಮನೆಗೆ ಹೋದ್ವಿ ಅಷ್ಟೇ. ನೆಕ್ಸ್ಟ್ ಮುಂದಿನ ವೀಡಿಯೋ ಸಿಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವೀಡಿಯೋ ಬರುತ್ತೆ, ವೆಯ್ಟ್ ಮಾಡಿ.
ಅಷ್ಟೇ.